ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಈ ಸುದ್ದಿ ಕೇಳಿ ಅಬ್ಬಾ, ಎಷ್ಟೊಂದು ಜನರಿಗೆ ಆಶ್ಚರ್ಯ ಆಗಿದೆ ಅಲ್ವಾ? ಹಾಗಾದ್ರೆ ಈ ನಿರ್ಧಾರದ ಹಿಂದೆ ಇರೋ ಕಾರಣಗಳಾದ್ರೂ ಏನು? ಬನ್ನಿ, ನಾವ್ಯಾರೂ ಯಾವುದೇ ಅಭಿಪ್ರಾಯಕ್ಕೆ ಬರೋದು ಬೇಡ, ಬದಲಾಗಿ ನೇರವಾಗಿ ಕೋರ್ಟ್ ಆದೇಶ ಪತ್ರದಲ್ಲೇ ಏನಿದೆ ಅಂತ ಒಟ್ಟಿಗೆ ಸೇರಿ ವಿಶ್ಲೇಷಣೆ ಮಾಡೋಣ. ಹೌದು, ಸದ್ಯಕ್ಕೆ ಎಲ್ಲರ ತಲೆಯಲ್ಲಿ ಓಡಾಡ್ತಿರೋ ಪ್ರಶ್ನೆನೇ ಇದು. ಕೊಲೆಯಂತಹ ಅದೆಷ್ಟು ಗಂಭೀರವಾದ ಆರೋಪ, ಆದರೂ ಜಾಮೀನು ಸಿಕ್ಕಿದ್ದ ಹೇಗೆ? ಸರಿ, ಬನ್ನಿ, ಈ ಪ್ರಶ್ನೆಗೆ ಕೋರ್ಟ್ ತನ್ನ ಆದೇಶದಲ್ಲಿ ಕೊಟ್ಟಿರೋ ಉತ್ತರ ಏನು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ನೋಡೋಣ. ನಾವು ಇವತ್ತು ನೋಡ್ತಾ ಇರೋದು ಸ್ಟೇಟ್ ಆಫ್ ಕರ್ನಾಟಕ ವರ್ಸಸ್ ದರ್ಶನ್ ಮತ್ತು ಇತರರು ಅನ್ನೋ ಕೇಸ್ನಲ್ಲಿ ಡಿಸೆಂಬರ್ 13, 2024ರಂದು ಹೈಕೋರ್ಟ್ ಕೊಟ್ಟ ತೀರ್ಪನ್ನ. ಓಕೆ, ಜಾಮೀನ್ ಯಾಕೆ ಸಿಕ್ತು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಈ ಕೇಸ್ನಲ್ಲಿರೋ ಆರೋಪಗಳು ಎಷ್ಟು ಸೀರಿಯಸ್ ಆಗಿದ್ವು ಅನ್ನೋದನ್ನ ಫಸ್ಟ್ ತಿಳ್ಕೋಬೇಕು. ಅದು ತುಂಬಾನೇ ಮುಖ್ಯ. ನೋಡಿ, ಯಾವುದೇ ಒಂದು ಬೇಲ್ ಆರ್ಡರ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ಆ ಆರೋಪಗಳು ಎಷ್ಟು ಗಂಭೀರ ಅನ್ನೋದನ್ನ ಅರಿತುಕೊಳ್ಬೇಕು. ಯಾಕಂದ್ರೆ ಕಾನೂನಿನ ದೃಷ್ಟಿಯಲ್ಲಿ ಆ ಕೇಸ್ಗೆ ಎಷ್ಟು ತೂಕ ಇದೆ ಅಂತ ನಿರ್ಧಾರ ಆಗೋದೇ ಇದರಿಂದ. ಹಾಗಾದ್ರೆ ಯಾವೆಲ್ಲ ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ ದಾಖಲಾಗಿತ್ತು? ಇಲ್ಲಿ ನೋಡಿ, ಎಫ್ಐಆರ್ ನಂಬರ್ 250/2024. ಇದರಲ್ಲಿ ದಾಖಲಾಗಿರೋ ಆರೋಪಗಳನ್ನೊಮ್ಮೆ ಗಮನಿಸಿ. ಕೊಲೆ, ಕಿಡ್ನಾಪಿಂಗ್, ಕ್ರಿಮಿನಲ್ ಕಾನ್ಸ್ಪಿರಸಿ, ಅಬಬಾ, ಇವೆಲ್ಲ ನಮ್ಮ ಇಂಡಿಯನ್ ಪೀನಲ್ ಕೋಡ್ನಲ್ಲಿರೋ ಅತ್ಯಂತ ಗಂಭೀರವಾದ ಅಪರಾಧಗಳು. ಅಕಸ್ಮಾತ್ ಏನಾದರೂ ಈ ಆರೋಪಗಳು ಪ್ರೂವ್ ಆದ್ರೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ ಕೂಡ ಆಗಬಹುದು. ಅಷ್ಟೊಂದು ಸೀರಿಯಸ್ ಈ ಕೇಸ್. ಸರಿ, ಇಷ್ಟೆಲ್ಲ ಗಂಭೀರವಾದ ಆರೋಪಗಳಿರುವಾಗ ದರ್ಶನ್ ಅವರ ಲಾಯರ್ಸ್ ಟೀಮ್ ಜಾಮೀನಿಗಾಗಿ ಕೋರ್ಟ್ ಮುಂದೆ ಯಾವೆಲ್ಲ ಪಾಯಿಂಟ್ಸ್ ಇಟ್ರು? ಜಡ್ಜ್ಗಳು ಮೊದಲು ಪರಿಗಣಿಸಿದ್ದು ಇದನ್ನೇ. ಅವರ ವಕೀಲರು ಮುಖ್ಯವಾಗಿ 4 ಪಾಯಿಂಟ್ಸ್ ಮೇಲೆ ಫೋಕಸ್ ಮಾಡಿದ್ರು. ಮೊದಲನೇದಾಗಿ, ಅರೆಸ್ಟ್ ಮಾಡೋ ಪ್ರೊಸೀಜರ್ನಲ್ಲೇ ಕೆಲವು ತಪ್ಪುಗಳಾಗಿವೆ ಅಂತ ಹೇಳಿದ್ರು. ಎರಡನೇದಾಗಿ, ಈ ಇಡೀ ಕೇಸ್ ನಿಂತಿರೋದೇ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಮೇಲೆ, ಅಂದ್ರೆ ಸಾಂದರ್ಭಿಕ ಸಾಕ್ಷ್ಯಗಳ ಮೇಲೆ, ಯಾರೂ ಡೈರೆಕ್ಟಾಗಿ ನೋಡಿದವರಿಲ್ಲ ಅಂತ ವಾದಿಸಿದ್ರು. ಮೂರನೇದು, ಹೆಲ್ತ್ ಇಶ್ಯೂಸ್ ಇದೆ, ಮೆಡಿಕಲ್ ಟ್ರೀಟ್ಮೆಂಟ್ ಬೇಕು ಅಂತ ಕಾರಣ ಕೊಟ್ರು. ಮತ್ತು ಕೊನೆಯದಾಗಿ, ಅವರು ಸಮಾಜದಲ್ಲಿ ಎಲ್ರಿಗೂ ಗೊತ್ತಿರೋರು, ಹಾಗಾಗಿ ಎಲ್ಲಿಗೂ ಓಡಿ ಹೋಗಲ್ಲ ಅನ್ನೋ ಭರವಸೆ ಕೊಟ್ರು. ಓಕೆ, ಈಗ ಬಂತ್ ನೋಡಿ ಈ ಇಡೀ ವಿವರಣೆಯ ಅತ್ಯಂತ ಇಂಪಾರ್ಟೆಂಟ್ ಪಾರ್ಟ್. ಡಿಫೆನ್ಸ್ ವಾದವನ್ನೆಲ್ಲ ಕೇಳಿದ ಮೇಲೆ ಹೈಕೋರ್ಟ್ ತನ್ನ ಜಜ್ಮೆಂಟಲ್ಲಿ ಯಾವ ಕಾರಣಗಳನ್ನ ಕೊಡ್ತು, ಕೋರ್ಟ್ನ ಲಾಜಿಕ್ ಏನಿತ್ತು, ಬನ್ನಿ ಈಗ ಅದನ್ನೇ ನೋಡೋಣ. ಕೋರ್ಟ್ ಮುಖ್ಯವಾಗಿ 4 ವಿಷಯಗಳನ್ನ ಆಳವಾಗಿ ಪರಿಶೀಲನೆ ಮಾಡ್ತು. ಮೊದಲನೇದಾಗಿ, ಎಫ್ಐಆರ್ ದಾಖಲಿಸೋದಕ್ಕೆ ಮತ್ತೆ ಸಾಕ್ಷಿಗಳ ಸ್ಟೇಟ್ಮೆಂಟ್ ತಗೊಳ್ಳೋದಕ್ಕೆ ಯಾಕೆ ಇಷ್ಟು ಲೇಟ್ ಆಯಿತು ಅನ್ನೋದನ್ನ ಕೋರ್ಟ್ ಗಮನಿಸ್ತು. ಎರಡನೇದಾಗಿ, ಡಿಫೆನ್ಸ್ ಟೀಮ್ ಹೇಳ್ದ ಹಾಗೆ ಎವಿಡೆನ್ಸ್ ಡೈರೆಕ್ಟ್ ಆಗಿಲ್ಲ, ಎಲ್ಲವೂ ಸಾಂದರ್ಭಿಕವಾಗಿದೆ ಅಂತ ಪರಿಗಣಿಸ್ತು. ಮೂರನೇದು, ಮೆಡಿಕಲ್ ಗ್ರೌಂಡ್ಸ್, ಅದನ್ನು ಕೂಡ ಕನ್ಸಿಡರ್ ಮಾಡ್ತು. ಮತ್ತು ಕೊನೆಯದಾಗಿ, ಮತ್ತು ಇದು ಬಹಳ ಮುಖ್ಯ, ಆರೋಪಿಯನ್ನ ಇನ್ನೂ ಜೈಲಲ್ಲಿ ಇಡೋದ್ರಿಂದ ಇನ್ವೆಸ್ಟಿಗೇಷನ್ಗೆ ನಿಜವಾಗ್ಲೂ ಏನಾದರೂ ಹೆಲ್ಪ್ ಆಗುತ್ತಾ ಅಂತ ಕೋರ್ಟ್ ಪ್ರಶ್ನೆ ಮಾಡ್ತು.
ಇದೇ ನೋಡಿ, ಕೋರ್ಟ್ನ ಜಜ್ಮೆಂಟ್ನ ಹಿಂದಿರೋ ಅತ್ಯಂತ ಪ್ರಮುಖವಾದ ಲೀಗಲ್ ಪ್ರಿನ್ಸಿಪಲ್. ಕೋರ್ಟ್ ತುಂಬಾ ಸ್ಪಷ್ಟವಾಗಿ ಹೇಳಿದೆ, ಕೇವಲ ಆರೋಪ ಸೀರಿಯಸ್ ಆಗಿದೆ ಅನ್ನೋ ಒಂದೇ ಕಾರಣಕ್ಕೆ ಜಾಮೀನು ನಿರಾಕರಿಸೋಕೆ ಆಗಲ್ಲ ಅಂತ. ಅಂದ್ರೆ ಇದರ ಅರ್ಥ ಏನ್ ಗೊತ್ತಾ? ಆರೋಪಗಳು ಎಷ್ಟೇ ಗಂಭೀರವಾಗಿರಲಿ, ಒಬ್ಬ ವ್ಯಕ್ತಿಯ ಪರ್ಸನಲ್ ಲಿಬರ್ಟಿ, ಅಂದ್ರೆ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತೆ ಬೇರೆ ಕಾನೂನು ಅಂಶಗಳನ್ನು ಪರಿಗಣಿಸಲೇಬೇಕು. ಇದುವೇ ಬೇಲ್ ಕೊಟ್ಟಿರೋದ್ರ ಹಿಂದಿನ ಮೂಲ ಕಾರಣ. ಸೊ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಪರಿಗಣಿಸಿ ಕೋರ್ಟ್ ಕೊನೆಗೂ ಜಾಮೀನ್ ಕೊಡಕ್ಕೆ ಡಿಸೈಡ್ ಮಾಡ್ತು. ಆದ್ರೆ ಒಂದು ನಿಮಿಷ ನೆನ್ಪಿಟ್ಕೊಳ್ಳಿ, ಇದು ಕಂಡೀಷನ್ಸ್ ಇಲ್ಲದೆ ಕೊಟ್ಟಿರೋ ರಿಲೀಸ್ ಖಂಡಿತ ಅಲ್ಲ. ಇದರ ಜೊತೆ ತುಂಬಾನೇ ಸ್ಟ್ರಿಕ್ಟ್ ಆಗಿರೋ ರೂಲ್ಸ್ ಕೂಡ ಹಾಕಿದ್ದಾರೆ. ಆ ಕೋರ್ಟ್ ಆರ್ಡರ್ ಕಾಪಿಯಲ್ಲಿರೋ ಎಕ್ಸಾಕ್ಟ್ ವರ್ಡಿಂಗ್ಸ್ ಇದು: ಆರೋಪಿ ಸಂಖ್ಯೆ 2 ಶ್ರೀ Darshan thoogudeepa ಅವರಿಗೆ ಜಾಮೀನ್ ಮಂಜೂರು ಮಾಡಲಾಗಿದೆ ಅಂತ ಆದೇಶದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಹಾಗಾದ್ರೆ ಆ ಸ್ಟ್ರಿಕ್ಟ್ ಕಂಡೀಷನ್ಸ್ ಏನು? ಮೊದಲನೇದಾಗಿ, ಸಾಕ್ಷಿಗಳ ಮೇಲೆ ಯಾವುದೇ ರೀತಿ ಪ್ರಭಾವ ಬೀರಬಾರ್ದು, ಅವರನ್ನ ಬೆದರಿಸಬಾರ್ದು. ಎರಡನೇದಾಗಿ, ಕೋರ್ಟ್ ಪರ್ಮಿಷನ್ ಇಲ್ಲದೆ ರಾಜ್ಯ ಬಿಟ್ಟು ಹೋಗೋ ಹಾಗಿಲ್ಲ. ಮೂರನೇದಾಗಿ, ವಿಚಾರಣೆ ನಡಿಬೇಕಾದ್ರೆ ಪೂರ್ತಿಯಾಗಿ ಕೋಆಪರೇಟ್ ಮಾಡಬೇಕು. ಒಂದು ವೇಳೆ ಈ ಕಂಡೀಷನ್ಸ್ಗಳಲ್ಲಿ ಒಂದನ್ನ ಉಲ್ಲಂಘಿಸಿದ್ರೂ ಸಾಕು, ಕೋರ್ಟ್ಗೆ ಆ ಜಾಮೀನನ್ನ ತಕ್ಷಣ ಕ್ಯಾನ್ಸಲ್ ಮಾಡೋ ಅಧಿಕಾರ ಇರುತ್ತೆ. ಅದಕ್ಕೆ ಹೇಳಿದ್ದು ಇದು ಸಂಪೂರ್ಣ ಸ್ವಾತಂತ್ರ್ಯ ಅಲ್ಲ ಅಂತ. ಸರಿ, ಈಗ ಕೊನೆಯ ಹಾಗೂ ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆ. ಜಾಮೀನ್ ಸಿಕ್ತು ಅಂದ್ರೆ ಕೇಸ್ ಮುಗಿತು ಅಂತಾನಾ? ಅವ್ರು ನಿರ್ದೋಷಿ ಅಂತ ಪ್ರೂವ್ ಆಯ್ತಾ? ನೋಡಿ, ಈ ವಿಷಯದಲ್ಲಿ ಎಷ್ಟೊಂದ್ ಜನರಿಗೆ ಕನ್ಫ್ಯೂಷನ್ ಇದೆ. ಆದ್ರೆ ಕಾನೂನಿನ ಪ್ರಕಾರ ಇದರ ಅರ್ಥನೇ ಪೂರ್ತಿ ಬೇರೆ. ಈ ಕಂಪ್ಯಾರಿಸನ್ ನೋಡಿದ್ರೆ ಎಲ್ಲವೂ ಕ್ಲಿಯರ್ ಆಗತ್ತೆ. ಎಡಗಡೆ ನೋಡಿ, ಬೇಲ್ ಅಂದ್ರೆ ಏನು? ವಿಚಾರಣೆ ಮುಗಿಯೋವರೆಗೂ ಜೈಲಿಂದ ತಾತ್ಕಾಲಿಕವಾಗಿ ಹೊರಗಿರೋದು ಅಷ್ಟೇ. ಅದರ ಬಲಭಾಗದಲ್ಲಿ ನೋಡಿ, ಬೇಲ್ ಅಂದ್ರೆ ಏನಲ್ಲ. ಇದು ಅವರನ್ನ ನಿರ್ದೋಷಿ ಅಂತ ಹೇಳಿದ ಹಾಗಲ್ಲ, ಕ್ರಿಮಿನಲ್ ಕೇಸ್ ಇಲ್ಲಿಗೆ ಮುಗಿದು ಹೋಯ್ತು ಅಂತಾನೂ ಅಲ್ಲ. ಅವರು ಇನ್ನೂ ಆರೋಪಿ ಅನ್ನೋ ಸ್ಟೇಟಸ್ನಲ್ಲೇ ಇರ್ತಾರೆ, ಮತ್ತೆ ಟ್ರಯಲ್ ಮುಂದಕ್ಕೆ ಹೋಗುತ್ತೆ. ಇದು ಜಸ್ಟ್ ವಿಚಾರಣೆ ಟೈಮಲ್ಲಿ ಹೊರಗಿರೋಕೆ ಕೊಟ್ಟಿರೋ ಒಂದು ಅವಕಾಶ ಅಷ್ಟೇ. ಹಾಗಾದ್ರೆ ಈ ಇಡೀ ಅನಾಲಿಸಿಸ್ನಿಂದ ನಮಗೆ ಸಿಗೋ ಅಲ್ಟಿಮೇಟ್ ಟೇಕವೇ ಏನು? ನೋಡಿ, ಕಾನೂನು ಪ್ರಕ್ರಿಯೆ ಅನ್ನೋದು ಪಬ್ಲಿಕ್ ಒಪಿನಿಯನ್ ಅಥವಾ ಭಾವನೆಗಳ ಮೇಲೆ ನಡೆಯಲ್ಲ. ಅದು ನಡೆಯೋದು ಸಾಕ್ಷ್ಯ ಮತ್ತು ಕಾನೂನಿನ ತತ್ವಗಳ ಮೇಲೆ. ಒಂದು ಜಾಮೀನು ಆದೇಶ ಅನ್ನೋದು ಫೈನಲ್ ಜಜ್ಮೆಂಟ್ ಅಲ್ಲ, ಇದು ನ್ಯಾಯಾಂಗ ವ್ಯವಸ್ಥೆಯ ಸುದೀರ್ಘವಾದ ಪ್ರೊಸೆಸ್ನ ಒಂದು ಭಾಗ ಅಷ್ಟೇ. ಹಾಗಾದ್ರೆ ಮುಂದೇನು? ವಿಚಾರಣೆ ಯಾವ ದಿಕ್ಕಿಗೆ ಹೋಗುತ್ತೆ, ಅಂತಿಮ ಸತ್ಯ ಏನು ಅನ್ನೋದು ಹೊರಬರುವವರೆಗೂ ನಾವೆಲ್ಲರೂ ಕಾಯಲೇಬೇಕು.